Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಇವತ್ತು. ಈ ವಿಡಿಯೋ ನಿಮ್ಮ ಮುಂದೆ ಬರ್ತಾ ಇದೆ. ನಾನಿವತ್ತು ಹಬ್ಬದ ದಿನನೇ ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ. ಮನೆ ಮುಂದೆ ಗುಡಿಸಿ ಸಾರಿಸಿ ರಂಗೋಲಿ ಹಾಕ್ತಾಯಿದ್ದೀನಿ. ಸಿಂಪಲ್ಲಾಗಿ ಇದೊಂದು ರಂಗೋಲಿ ಹಾಕ್ಕೊಂಡೆ. ಹಾಗೆ ಇದು ವಿಡಿಯೋದಲ್ಲಿ ನೋಡಿಕೊಂಡು ಹಾಕಿರೋದು ರಂಗೋಲಿ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ನನಗಂತೂ ಇಷ್ಟ ಆಯಿತು. ಸೊ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟೆ. ಇವಾಗ ಪೂಜೆ ಕೂಡ ಆಗಿದೆ, ತುಳಸಿ ಗಿಡಕ್ಕೂ ಪೂಜೆ ಆಗಿದೆ. ಸೊ ನೋಡಿ, ನಮ್ಮ ಪುಟ್ಟ ಲಕ್ಷ್ಮೀ ದೇವ್ರನ್ನ ವೀಳ್ಯದೆಲೆ ಮೇಲೆ ಒಂಚೂರು ಅಕ್ಕಿ ಹಾಕಿ, ಆಮೇಲೆ ಅದ್ರ ಮೇಲೆ ದೇವ್ರನ್ನ ಕೂರಿಸಿ ಈ ಥರ ಅಲಂಕಾರ ಮಾಡಿ ಪೂಜೆ ಮಾಡಿದ್ದೀವಿ. ಸಿಂಪಲ್ಲಾಗಿ ನಾವು ಈ ಮನೇಲಿ ಪೂಜೆ ಮಾಡ್ಕೊಂಡ್ವಿ. ಸೊ ಮಂಗಳಾರತಿ ಎಲ್ಲ ಆಗಿದೆ, ಪೂಜೆ ಕೂಡ ಆಗಿದೆ. ಈಗ ನಾವು ನನ್ನ ಗಂಡನ ಮನೆಗೆ ಹೋಗ್ತಾ ಇದ್ದೀವಿ. ಈ ನನ್ನ ಗಂಡನ ಮನೇಲಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತಾ ಇದ್ದೀವಿ, ಲಕ್ಷ್ಮೀನಿಟ್ಟು. ಸೊ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಸೊ ಈಗ ನೋಡಿ ಹೋಗ್ತಾ ಇದ್ದೀವಿ ನಾವು. ನನ್ನ ಗಂಡನ ಮನೆ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ಸಿಂಪಲಾಗಿ ರಂಗೋಲಿ ಹಾಕಿದ್ದಾರೆ, ಹರ್ಷೋರ್ ಅತ್ತೆ ಸೀತತ್ತೆ ಅಂತ. ಸೊ ನೋಡಿ, ಹಬ್ಬಕ್ಕೆ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ರಾಹುಕಾಲಕ್ಕಿಂತ ಮುಂಚೆನೇ ಪೂಜೆ ಸ್ಟಾರ್ಟ್ ಮಾಡಬೇಕು ಅಂತ ಪುರೋಹಿತರು ಹೇಳಿದರು. ಸೊ ಅಪ್ಪನೂ ಕೂಡ ಹೇಳಿದರು. ಸೊ ಅದಕ್ಕೆ ಫಸ್ಟು ಬೇಗ ತೋರಣ ಕಟ್ಟಿ ಈಗ ನೋಡಿ ಒಂದೊಂದೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇದು ಕಂಕಣ ಕೈ ಕಟ್ಕೊತಾರಲ್ಲ, ಸೊ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ ನಾನು. <clears throat> ಸಾರಿ. ಈಗ ನೋಡಿ, ಇವಾಗ ಅಮ್ಮನವ್ರನ್ನ ಕೂರಿಸ್ಬೇಕು, ಆಮೇಲೆ ಅಲಂಕಾರ ಮಾಡಬೇಕು, ಎಲ್ಲ ರೆಡಿ ಮಾಡ್ಕೊಬೇಕು ಪೂಜೆಗೆ. ತುಂಬ ಲೇಟಾಗಿತ್ತು. ಸೊ ಬೇಗ ಬೇಗ ಮಾಡಬೇಕು ಅಂದ್ಕೊಂಡು ಎಲ್ಲ ಮಾಡಿದ್ವಿ. ನೋಡಿ ಇವಾಗ ಪೂಜೆನೂ ಕೂಡ ಆಗಿದೆ. ಪೂಜೆ ಆದಮೇಲೆ ತಗೊಂಡಿರೋ ವಿಡಿಯೋ. ನಾವು ಈ ರೀತಿ ಅಮ್ಮನನ್ನ ಕೂರಿಸಿದ್ದೀವಿ. ಲಕ್ಷ್ಮೀ ದೇವಿ ಹೇಗೆ ಕಾಣ್ತಿದ್ದಾರೆ ಅಂತ ಕಮೆಂಟ್ ಮಾಡಿ. ಸೊ ಸಿಂಪಲಾಗಿ ಮಾಡಿದ್ದು ನಾವು. ನೆಕ್ಸ್ಟ್ ಇಯರು ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಕೊಂಡ್ವಿ. ನೈವೇದ್ಯಕ್ಕೆ ಇಡ್ತಾ ಇದ್ದೀವಿ ನೋಡಿ. ಸೊ ನಾನು ಫೋಟೋಸ್ ಎಲ್ಲ ತೊಗೊತಾ ಇದ್ದೀನಿ, ಫೋಟೋಸು ವೀಡಿಯೋಸ್ ಎಲ್ಲ. ವರಮಹಾಲಕ್ಷ್ಮಿ ಹಬ್ಬ ನೀವು ಹೇಗೆ ಆಚರಿಸಿದ್ರಿ ಅಂತ ಕಮೆಂಟ್ ಮಾಡಿ. ಸೊ ಇವಾಗ ಮಧ್ಯಾಹ್ನ 1:30ಗೆ ಹಂಗೆ ಊಟ ಮಾಡ್ತಾಯಿದ್ವಿ, ಹಬ್ಬದ ಊಟ.
ಏ, ಅದೆಲ್ಲ ಎತ್ತಬಾರ್ದು.
ಕೈ ಇಟ್ಬಿಡು.
ಹಂಗೆ ಡ್ಯಾನ್ಸ್ ಮಾಡು, ಹಂಗೆ ಮಾಡು. ಯಾವ್ದು ಬೇಕಮ್ಮ ಸಾಂಗ್ ನಿಂಗೆ?
ಯಾವ್ದು ಬೇಕು ಸು? ಉಸ್. ಇರು ಇರು, ಅಲ್ಲೇ ಇರು, ಬರ್ತೀನಿ, ಎತ್ಕೊಂತೀನಿ, ಅಲ್ಲೇ ಇರು.
Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಸೊ ಇವತ್ತು ನನ್ನ ಹಸ್ಬೆಂಡ್ ಜೊತೆ ವಿಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತು ಹಬ್ಬ ಅಲ್ವಾ, ಅವ್ರ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ? ಸೊ ಎಲ್ಲರಿಗೂ ಶುಭಾಶಯ ಕೋರೋಣ ಅಂತ. ಹ್ಯಾಪಿ ವರಮಹಾಲಕ್ಷ್ಮಿ.
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
<laughs> ಹ್ಯಾಪಿ ವರಮಹಾಲಕ್ಷ್ಮಿ ಅಂತ ನಾನು ಹೇಳಿದ್ದೀನಿ. ನೀವು ಕನ್ನಡದಲ್ಲಿ ಹೇಳ್ತೀರಾ ಹೇಳಿ.
ಸೊ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಎಲ್ಲರೂ ಹಬ್ಬ ಚೆನ್ನಾಗಿ ಮಾಡಿದ್ದೀರಾ ಅಂದ್ಕೊತೀನಿ. ಸೊ ನಾವು ಕೂಡ ಹಬ್ಬ ಚೆನ್ನಾಗಿ ಆಚರಿಸ್ತಾ ಇದ್ದೀವಿ. ಸೊ ನಮ್ಮನೆ ವರಮಹಾಲಕ್ಷ್ಮಿ ಹೇಗೆ ಕಾಣ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಯಾಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೇಳಿರಿ.
ಹ್ಞೂ.
ಏನು?
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್ಸ್, ಇವಾಗ ಸಂಜೆ ಪೂಜೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ದೇವ್ರ ಮನೆ. ಫಸ್ಟು ದೇವ್ರ ಮನೆಗೆ ದೀಪ ಹಚ್ಚಿ ಪೂಜೆ ಮಾಡಬೇಕು ಮನೆ ದೇವ್ರಿಗೆ. ಆಮೇಲೆ ಅಲ್ಲಿ ಅಮ್ಮನವ್ರ ಹತ್ರ ಕೂಡ ದೀಪ ಹಚ್ಬಿಟ್ಟು ಬಂದಿದ್ದೀನಿ. ಫ್ರೆಂಡ್ಸ್, ಇವಾಗ ಸಾಯಂಕಾಲ ದೇವ್ರಿಗೆ ಪೂಜೆ ಮಾಡ್ತಾ ಇದ್ದೀವಿ. ಮುತ್ತೈದರೆಲ್ಲ ಬಂದಿದ್ದಾರೆ, ಅವ್ರ ಹತ್ರ ಎಲ್ಲ ತಾಂಬೂಲ ಕೊಟ್ಟು ಆಶೀರ್ವಾದ ತಗೊಬೇಕು. ಸೊ ಬನ್ನಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡಿ ಹೇಗಿದೆ ಅಂತ.
అంటే చేద్దాము.
ಪಚ್ಚಂತಿಯ ಅಮ್ಮ, ಪಚ್ಚಂತಿ ಅಮ್ಮ, ಪಪ್ಪಿ ಕೊಡು ಅಮ್ಮಂಗೆ, ಪಪ್ಪಿ ಕೊಡು.
సాంబార్ పిలిచేదే.
Thank you. ಪಚ್ಚಂತಿಯಾ? ಹಾಂ, ಇರು ಪೂಜೆ.
పెసరబ్యాళ్ళు పెట్టింటే ఏదో ఒక తర మెత్తగా అయిపోయినాయమ్మా, అందుకని వేయలే. చేస్తాం కదా.
కరెంటు పోయేసి.
ಹಬ್ಬದ ಅಡುಗೆ ಏನು ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ. ಚಿತ್ರಾನ್ನ ಮತ್ತು ಸಾಂಬಾರು, ಹಾಗೆ ರಸಮ್ಮು, ಪಲ್ಯ, ಎರಡು ಥರದ ಪಲ್ಯ, ಬೀನ್ಸ್ ಪಲ್ಯ ಮತ್ತು ಕ್ಯಾರೆಟ್ ಪಲ್ಯ, ಹಾಗೆ ಒಬ್ಬಟ್ಟು ಮಾಡಿದ್ವಿ. ಸೊ ಇದು ಬೆಳಗ್ಗೆನೇ ತೊಗೊಬೇಕಿತ್ತು, ಮಿಸ್ ಆಯಿತು. ಅದಕ್ಕೆ ಇವಾಗ ಏನೇನಿದೆ ಎಲ್ಲ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ಗೋಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಮ್ಮನೆ ಪಕ್ಕದಲ್ಲೇ ಹಸುಗಳಿತ್ತು, ಅಲ್ಲಿ ಬಂದಿದ್ದೀವಿ.
ಇನ್ನೂ ಹತ್ರಕ್ಕೆ ಬರಬೇಕು. ಏಯ್ ಏಯ್ ಏಯ್, ಆಗೋ. ಏಯ್, ಮತ್ತೆ ಸ್ವಲ್ಪ ದೊಡ್ಡದಾಗಿ ಇಡು. ಏಯ್ ಬಾ. ಬಾ. పసుపు కుంకుమ పెడదామంటే ఏయ్.
ಆಯ್ತು.
ఆ?
ಅಲ್ಲಿಂದ ಬೆಟ್ಟ.
నిమిషం బాల.
ಹ್ಞೂ, ನೀನು.
ನೀನು ನೀನು ರಾ.
కై.
ముక్కు. అబ్బా. అదే ఎండు దీపాలు. ఏం పాటమ్మా చెప్పేదే? మా ఆర్తి పాట అట్లా చెప్పమా.
రా రా రక్కమ్మ.
అయ్యో, రా రా రక్కమ్మ, చూస్తే.
ముత్యాల హారతి పగడాల హారతి మాణిక్యాల హారతి భగవనీకో ఆనంత కాలమున నైదో వసనమిచ్చి దీపాలు పణిరాలు పెట్టమనిరే పెట్టిన క్షణమందు మయే శ్రీ వరమహాలక్ష్మికి జయ మంగళ నిత్య శుభ మంగళ. లేదు దింపలే, అక్కడ ఊరికి దాని మీదనే పెడతామంతే. పెట్టే పణతలో చేరి చెంపదిత్తామంటూ నీరెండ ఉండగా వచ్చే లక్ష్మి జయ మంగళ నిత్య శుభ మంగళ. తెల్ల చీర కట్టి తెల్ల రౌక తొడిగి తెల్ల నాగుల చేత బట్టి పణతలో కోరి మార్షత్తో కొలువుకొచ్చే జయ మంగళ నిత్య శుభ మంగళ.
హర్షిత్ ఉందా పాటలో?
హర్షత్ కూడా వచ్చింది పాటలో. నమ్మమ్మ నీ
ಬನ್ನಿನಲ್ಲಿದೆಯಾ?
లక్ష్మీ బారమ్మ అంతేనా అమ్మా? చెప్పు అంటే ఎట్లా చెప్పాలమ్మా.
ಈ ಸರಿ ಹಬ್ಬ ತುಂಬ ಚೆನ್ನಾಗಿ ಆಯಿತು, ನನಗಂತೂ ತುಂಬಾ ಖುಷಿ ಆಯಿತು. ಮುತ್ತೈದ್ರೆ ಎಲ್ಲರಿಗೂ ನಾವು ಅರ್ಶಿನ ಕುಂಕುಮ ಬಾಕಿನ ಎಲ್ಲ ಕೊಟ್ವಿ ಫ್ರೆಂಡ್ಸ್. ಇವಾಗ ನಾನು ಸೀತತ್ತೆ ಅವ್ರಿಗೆ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾ ಇದ್ದೀನಿ. ಹಾಗೆ ಹಾಂ ಹೋಗೋಣ. ಹಾಗೆ ಅವರು ಕೂಡ ನನಗೆ ಕೊಡ್ತಾ ಇದ್ದಾರೆ. ಸೊ ಒಬ್ರಿಗೊಬ್ರು ಅರ್ಶಿನ ಕುಂಕುಮ ತಗೊಂಡ್ವಿ. ನನ್ನ ಮಗಳಂತೂ ಆ ಹೊಸ ಬಟ್ಟೆ ಹಾಕ್ಕೊಂಡು ಮನೆಯೆಲ್ಲ ಓಡಾಡ್ಕೊಂಡು ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳೆ. ಪಕ್ಕದ ಮನೆಯಲ್ಲಿ ಮಕ್ಕಳೆಲ್ಲ ಬರ್ತಾಯಿದ್ರು, ಅವ್ರ ಜೊತೆ ಎಲ್ಲ ಆಟ ಆಡ್ಕೊಂಡಿದ್ಲು. ಇವತ್ತಂತೂ ಪೂಜೆ ಸಾಮಾನು ಏನು ಮುಟ್ದಿರ ಸೈಲೆಂಟಾಗಿ ಹೇಳ್ದಾಗೆ ಕೇಳ್ತಾ ಇದ್ಲು ನನ್ನ ಮಗಳು. ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು. ಸೊ ನನ್ನ ಪಾಪ ಹೆಂಗೆ ಕಾಣ್ತಾ ಇದ್ಲು ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಹೊಸ ಮನೇಲಿ ಯಾಕೆ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಲಿಲ್ಲ ಅಂತಂದರೆ, ಲಾಸ್ಟ್ ಇಯರು ಗಂಡನ ಮನೆಯಲ್ಲೇ ಕೂರಿಸಿದ್ವಲ್ಲ, ಸೊ ಈ ಇಯರು ಇಲ್ಲೇ ಲಕ್ಷ್ಮೀನ ಕೂರಿಸೋಣ, ನೆಕ್ಸ್ಟ್ ಇಯರು ಹೊಸ ಮನೆಯಲ್ಲಿ ಹಬ್ಬ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಅದಕ್ಕೆ ನಾವು ಇಲ್ಲಿ ಹಬ್ಬ ಮಾಡಿದ್ವಿ. ನೋಡಿ ಇವಾಗ ನನ್ನ ಮಗಳು ಪಕ್ಕದ ಮನೆಯವ್ರ ಜೊತೆ, ಪಕ್ಕದ ಮನೆ ಪಾಪು ಜೊತೆ ಹೇಗೆ ಆಟ ಆಡ್ತಾ ಇದ್ದಾಳೆ ಅಂತ. ಫ್ರೆಂಡ್ಸ್, ಇದು ಅಮ್ಮನವ್ರಿಗೆ ಇಟ್ಟಿರುವಂತಹ ಸೀರೆ. ಸೊ ದೇವ್ರ ಮನೆಯಲ್ಲಿ ಕೂಡ ಪೂಜೆ ಆಗಿದೆ ಫ್ರೆಂಡ್ಸ್. ಇವಾಗ ದೇವ್ರ ಕೈ ಮುಗಿದು ಏನು ಬೇಕೋ ಎಲ್ಲ ಕೇಳಿಕೊಂಡು ಇವಾಗ ನಾವು ಇಲ್ಲಿಂದ ಆ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಒಬ್ಬಟ್ಟೆಲ್ಲ ತಗೊಂಡು ಹೋಗ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ಮನೆಗೆ ರಿಟರ್ನ್ ಬಂದ್ವಿ. ನನ್ನ ಗಂಡನ ಮನೆಯಿಂದ ಇವಾಗ ಈ ಮನೆಗೆ ಬಂದಿದ್ದೀವಿ. ಸೊ ಪೂಜೆ ಎಲ್ಲ ಚೆನ್ನಾಗಾಯ್ತು ಇವತ್ತು, ಹಬ್ಬದ ಪೂಜೆ ಎಲ್ಲ. ನಿಜವಾಗ್ಲೂ ಹಬ್ಬ ತುಂಬ ಚೆನ್ನಾಗಾಯಿತು, ನನಗಂತೂ ತುಂಬಾ ಖುಷಿ ಆಯಿತು. ನನ್ನ ಮಗಳು ಕೂಡ ಅಷ್ಟೇ ತುಂಬಾ ಖುಷಿ ಪಟ್ಲು. ಸೊ ಮನೇಲೆಲ್ಲರೂ ಹ್ಯಾಪಿ. ಸೊ ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹ್ಞೂ ತೆಗೆನಾ. So thanks for watching. Bye everyone.